ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರದ ವಿಶೇಷ ಏನಂದರೆ ಏನು ಸಮಸ್ಯೆ ಇದೆ, ಎಷ್ಟು ದಿನದಲ್ಲಿ ಪರಿಹಾರ ಆಗ್ತದೆ, ಕವಡೆನ ಭಕ್ತರೇ ಬಿಟ್ಟು ಕೇಳೋದ್ರಿಂದ ನಿಮ್ಮ ಸಮಸ್ಯೆ ಎಷ್ಟು ದಿನದಲ್ಲಿ ಇರುತ್ತೆ, ಏನಾಗುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಮಾರ್ನಿಂಗ್ 7 ಗಂಟೆಯಿಂದ 2 ಗಂಟೆವರೆಗೆ ಇರುತ್ತೆ. ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಅಂದರೆ ವೀಳ್ಯದೆಲೆ ಮೇಲೆ ಹಾಕಿ ಅಂಜನ ಹಾಕಿ ನೋಡುವಂಥದ್ದು. ಮತ್ತು ಎಷ್ಟು ದಿನದಲ್ಲಿ ಸಮಸ್ಯೆ ಬಂತು ನಾವೇ ನೋಡಿ ಹೇಳುವಂಥದ್ದು ಇರುತ್ತೆ. ಪ್ರತಿ ಭಾನುವಾರದಲ್ಲಿ ಸಮಯ 7 ಗಂಟೆಯಿಂದ 2 ಗಂಟೆವರೆಗೆ ಇರುತ್ತೆ. ಪ್ರತಿ ಭಾನುವಾರದಲ್ಲಿ ಯಾವ ಸಮಸ್ಯೆ ಇದೆ, ಎಷ್ಟು ದಿನದಲ್ಲಿ ಸಮಸ್ಯೆ ಬಂತು, ಏನು ಸಮಸ್ಯೆಗೋಸ್ಕರ ಬಂದಿರಿ, ಯಾವ ಪ್ರಾಬ್ಲಮ್ ಎಷ್ಟು ದಿನದಲ್ಲಿ ಬಗೆಹರುತ್ತೆ, ಇದು ಮಾಡ್ಬೋದಾ ಮಾಡಬಾರ್ದಾ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಅಮ್ಮನವ್ರು ವಾಗ್ದಾನ ಇರುತ್ತೆ. ವಾಗ್ದಾನ ಅಂದರೆ ಸ್ವತಃ ಭಕ್ತರೇ ಹೊತ್ತು 4 ಜನ ಭಕ್ತರೇ ಹೊತ್ತು ಕೇಳೋದ್ರಿಂದ ಬಲ ಎಡ ನಿಮ್ಮ ಮನಸ್ಸ ಈ ಕೆಲಸ ಆಗುತ್ತೆ ಇಲ್ಲ ಅಂದರೆ ಅಮ್ಮನವ್ರು ವಿಜಯಕಾಳಿ ಅಮ್ಮನವರೇ ವಾಗ್ದಾನ ರೂಪದಲ್ಲಿ ಕೊಡುವಂಥದ್ದಿರುತ್ತೆ. ಅದು ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿರುತ್ತೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಆಗ್ತತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಸವಣ್ಣವರು ಬಲಗಾಲ್ನ ಪಾದ ಕೊಡೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ದರೆ ಒತ್ತು ಬರುವಂಥ ಭಕ್ತರಿಗೆ, ಕೆಲವರು ಮಕ್ಕಳಿಲ್ಲ, ಆರೋಗ್ಯ ಸಮಸ್ಯೆ, ಹಣಕಾಸಲ್ಲಿ ಮುಗ್ಗಟ್ಟು, ಅನುಕೂಲ ಆಗುತ್ತೆ ಅನ್ನೋದ್ರೆ ಕಾಲ್ನ ಪಾದ ಕೊಡೋದ್ರಿಂದ ಖಂಡಿತ ಆಗುತ್ತೆ. 3 ಬಾರಿ ಬಲಗಾಲನೇ ಕೊಡುತ್ತೆ. ಅದಾಗುತ್ತೆ ಅಂದರೆ ಕೊಡುತ್ತೆ, ಇಲ್ಲ ಕೊಡಲ್ಲ. ಪ್ರತಿ ವಾರದಲ್ಲಿ 3 ದಿನ ಮಂಗಳವಾರ, ಶುಕ್ರವಾರ, ಭಾನುವಾರ ಇರುತ್ತೆ. ಅಮಾವಾಸ್ಯೆ ಮೇಲೆ ವಿಶೇಷವಾದ ಪೂಜೆ ಇರುತ್ತೆ. ವಿಶೇಷ ಪೂಜೆ ಅಂದರೆ ತೀರ್ಥ ಸ್ನಾನ ಅಮಾವಾಸ್ಯೆ ಮೇಲೆ ಇರುತ್ತೆ. 6 ಗಂಟೆಯಿಂದ 9 ಗಂಟೆ ಒಳಗೆ ಬರಬೇಕು ತೀರ್ಥ ಸ್ನಾನಕ್ಕೆ ಬರುವಂಥವ್ರು. ಪ್ರತ್ಯಂಗಿರ ಹೋಮ ಇರುತ್ತೆ. ಪ್ರತ್ಯಂಗಿರ ಹೋಮ ಅಂದರೆ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಮನೆಯಿಂದ 3 ಉಡಿ ಉಪ್ಪು, ಕಲ್ಲುಪ್ಪು ಮತ್ತು 5 ಅರಳಿ ಎಲೆ ಮೇಲೆ ಬರೆದು ಹೆಸರನ್ನ ಸ್ವತಃ ಅವರೇ ತಂದು ಹೋಮಕ್ಕೆ ಹಾಕೋದ್ರಿಂದ ದುಷ್ಟ ಶಕ್ತಿಗಳು ಅಥವಾ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಸಮಸ್ಯೆ, ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಖಂಡಿತ ಪರಿಹಾರ ಆಗ್ತದೆ. ನಂಬಿಕೆ ಇಟ್ಟು ಬನ್ನಿ, ಭಕ್ತಿ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗ್ತದೆ.